Jai Shriram, Radhe Radhe. Welcome back to my YouTube channel friends.
Hi ಫ್ರೆಂಡ್ಸ್.
ಎಲ್ಲರೂ ಹೆಂಗಿದ್ರಿ? ಏನಿವ್ರು ಬೆಳಗ್ಗೆ ಬೆಳಗ್ಗೆ ಈ ರೀತಿ ವಿಡಿಯೋ ಮಾಡತ್ತಾರ ಅಂತ ಅನ್ಕೋಬೇಡ್ರಿ. ನಾ ಇವತ್ತಿನ ವಿಡಿಯೋಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನೋಡ್ರಿ, ಹತ್ರ ನಾ ಗಿಡ್ಡಿದ್ದೀನಿ ನೋಡ್ರಿ, ಹ್ಯಾಂಗೆ ಬಗತ್ತೆ ಬೇಕತ್ತೆ ನೋಡ್ರಿ ಅಲ್ಲ ನಾ ಗಿಡ್ಡಿದ್ದೀನಿ ಅಂತ ತೋರ್ಸಕ್ರಿ. ಸೊ ಬೆಳಗ್ಗೆ ಐದು ಗಂಟೆ ಆಗ್ಯದ್ರಿ, ಎದ್ದರಿ ಯಜಮಾನ್ರು ಟ್ರಿಪ್ ಹೋಗೋದಲ್ರಿ. ಸೊ ಡ್ರೈವರ್ಗಳ ಲೈಫ್ ಹೆಂಗಿರ್ತದ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಇವತ್ತು ಸಂಡೇ ಅದ ನೋಡ್ರಿ, ಐತಾರದ. ಅವ್ರಿಗೆ ಭೀ ನಿದ್ದಿಲ್ಲ, ನಂಗೆ ನಿಬ್ಬಿ ನಿದ್ದೆ ಇಲ್ಲ ನೋಡ್ರಿ ಫ್ರೆಂಡ್ಸ್. ಜಲ್ದಿನೇ ಎದ್ದೀವಿ. ಅಟ್ ನಂಗೆ ಎಬ್ಸಲ್ರಿ ಅವರು. ಜಲ್ದಿ ಎದ್ದು ಅವರು ಹೋಗೋದಿತ್ತಂದ್ರೆ ಎಲ್ಲ ಮುಗಿಸ್ಕೊಂಡು ಗಾಡಿ ತೊಳೆದು ಮೈಗೆ ತಕೊಂಡು ಪೂಜೆ ಗೀಜೆ ಮಾಡ್ಕೊಂಡು ಹೋಗ್ಲಾಗ ಎಬ್ಬಸ್ತಾರೆ, ನಾವು ಹೊಂಟಿನ ಹೋಗಿ ಬರ್ತೀನಿ ಅಂತೇಳಿ. ಇವತ್ತು ನಾನು ವೀಡಿಯೋ ಮಾಡೋದಂತ ಎದ್ದೀನಿ, ಇಲ್ಲ ನಾ ಮಕ್ಕೋತಿದ್ದೆ. ಐತರದ ಅವ್ರಿಗೂ ನಿದ್ದಿಲ್ಲ, ನಂಗೆ ನಿದ್ದಿಲ್ಲ ನೋಡ್ರಿ. ಬರ್ರಿ, ಇವತ್ತು ಅವರು ಏನೇನು ಮಾಡಿ ಹೋಗ್ತಾರೆ ಟ್ರಿಪ್ಪಿಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಇದೇ ರೀತಿ ನಮ್ಮ ಫ್ಯಾಮಿಲಿಗೆ ಸಪೋರ್ಟ್ ಮಾಡಿರಿ. ವೀಡಿಯೋ ನೋಡಿ. ಮುಖ ನೋಡಿರಿ, ನಸ್ಕನಿಗೆ ಎದ್ದೀನಿ, ಇನ್ನೂ ನಿದ್ದೆ ಹೊಂಟದ್ರಿ, ಹಿಂಗೆ ಮಕ್ಕೊಂಬಿಡ್ತೀನಿ ರೀ ಈಗ ನಾ.
ನಾ ಹೋಗ್ತೀನಿ, ನನಗೆ ಲೇಟ್ ಆಗುತ್ತೆ.
ಹಾಂ, ಗಾಡಿ ತೊಳೆದು ಬರ್ತಾರೆ ರೀ. ಇವಾಗ ಬಾದ್ಲಿ ನೀರು ತೊಗೊಂಡಾರ ನೋಡ್ರಿ. ಈ ಕಡೆ ಹಿಂದ್ಗಡೆ ಅದೆಲ್ಲ ಸಾಫ್ ಮಾಡಕತ್ತಾರೆ ಯಜಮಾನ್ರು. ಅವು ಪಾರ್ಟಿಗಳು ತಿಂಡಿ ತಿನ್ನೋದು ಹೆಂಗ್ರೆ ಅಲ್ರಿ ಫ್ರೆಂಡ್ಸ, ತಿಂದು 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 ಕಿಟಕಿನೇ ಇರ್ತಾವಲ್ರಿ ಗಾಡಿಗೆ, ಹೊರಗೆ ಒಕ್ಕಟಲ್ರಿ, ಅಲ್ಲೇ ಗಾಡ್ಯಾಗೆ ಒಕ್ಕಡ್ ಬಿಡ್ತಾರೆ. ಪಾಕಿಟ್ಗಳಾಗಲಿ, ಕುರ್ಕುರಿದಾಗಲಿ, ಚೀಪ್ಸ್ ಏನೇ ಆಗ್ಲಕ್ಕೆಲ್ಲ ಗಾಡ್ಯಾಗೆ ಒಕ್ಕಟ್ ಬಿಡ್ತಾವೆ ನೋಡ್ರಿ. ಹಂಗಿದ್ದಿರ್ಬೇಕು ಜನ. ಯಜಮಾನ್ರು ನೋಡ್ರಿ ಎಷ್ಟು ಕಷ್ಟಪಟ್ಟೆಲ್ಲ ಕ್ಲೀನ್ ಮಾಡ್ತಾರೆ ಗಾಡಿ, ಅದು ಹೊಲಸಿಡಲ್ರಿ. ನಮ್ಮ ಮನೆ ಲಕ್ಷ್ಮಿ ಇದ್ದಂಗೆ, ಯಾವಾಗ ಭೀ ಕ್ಲೀನ್ ಮಾಡಿನೇ ಟ್ರಿಪ್ ಹೋಗ್ತಾರೆ ಅವರು. ನೋಡಿ ಒರ್ಸಕತ್ತಾರ ನೋಡ್ರಿ ಚಂದಾಗಿ ಒಳಗಿಂದೆಲ್ಲ ಕ್ಲೀನ್ ಮಾಡಿ. ಇವಾಗಂತೂ ಈ ಕಡೆ ಇದು ಹೊರಗಿಂದೆಲ್ಲ ಒರೆಸ್ತಾರೆ ನೋಡ್ರಿ. ಒಳಗೆ ಹೊರಗೆ ಎಲ್ಲ ಕಡೆ ಕ್ಲೀನ್ ಮಾಡಿ ಪೂಜೆ ಮಾಡಿ ಉದ್ಬತ್ತಿದು ಹಚ್ಚಿನೇ ಅವರು ಮುಂದೆ ಗಾಡಿ ಸ್ಟಾರ್ಟ್ ಮಾಡೋದ್ರಿ ಯಜಮಾನ್ರು. ಚೀರ್ಬೇಡ್ರೋ. ಇವಾಗ ಅದೆಲ್ಲ ಆಯ್ತು ರೀ. ಇವಾಗ ಟಯರ್ ತೊಳಿಲಿಕತ್ತಾರ ನೋಡ್ರಿ. ಯಜಮಾನ್ ಟಯರ್ ತೊಳಿತಾರೆ, ನಾಲ್ಕು ಟಯರ್ ತೊಳಿತಾರೆ. ನಮ್ಮ ಬಟ್ಟೆ ಹಚ್ಚ ಬ್ರಷ್ ತಂದ್ರೆ ಏನ್ರಿ ನೀವು?
ಅದ್ರದ್ದೇ ತೊಳಿತೀನಿ.
ಅಯ್ಯೋ, ಬಟ್ಟೆ ಹೆಂಗೆ ಒಗಿಬೇಕ್ರಿ ನಾವು? ಹ್ಞೂ. ನಾಲ್ಕು ಟಯರ್ ತೊಳಿತೀರಿ. ನೋಡಿರಿ ಫ್ರೆಂಡ್ಸ್, ಹೆಂಗೆ ಚಕ ಚಕ ಆಯ್ತು ಗಾಡಿ, ಹೆಂಗೆ ಕಾಣಿಸಕತ್ತಾರ ಅಂತ ಕಮೆಂಟ್ ಮಾಡಿರಿ. ನಮ್ಮ ಮನೆ ಮಹಾಲಕ್ಷ್ಮಿ ನೋಡ್ರಿ, ಇದೇ ರೀ ನಮ್ಗೆ ಹೊಟ್ಟೆ ತುಂಬ ಅನ್ನ ಹಾಕೋದು, ಇದೇ ನಮ್ಗೆ ದೇವ್ರಿದ್ದಂಗೆ ನೋಡ್ರಿ ಫ್ರೆಂಡ್ಸ. ಗಾಡಿ ಎಲ್ಲ ತೊಳ್ಕೊಂಡು ಬಂದು ಇದು ತೊಳಿಲಿಕತ್ತಾರ ನೋಡ್ರಿ ಬಾದ್ಲಿ ಯಜಮಾನ್ರು. ಅವ ಇದ್ದಿದ್ದೆಲ್ಲ ಹಂಗೆ ಇಡಲ್ರಿ ತಂದು ಎಲ್ಲ ತೊಳಿಲಿಕತ್ತರಿ. ನಾ ಮಕ್ಕೊಂಡಿರ್ತೀನಲ್ರಿ ಫ್ರೆಂಡ್ಸ, ಇವತ್ತು ಎದ್ದೀನಿ ರೀ ವಿಡಿಯೋ ಮಾಡೋ ಸಲಂದ, ಇಲ್ಲಾಂದ್ರೆ ನಾ ಮಕ್ಕೊಂಡಿರ್ತೀನಿ. ಎಲ್ಲ ಇಷ್ಟೆಲ್ಲ ಮಾಡಿ ಅವರೇ ಹೋಗ್ತಾರೆ ಟ್ರಿಪ್ಪಿಗೆ. ನಾ ಅವ್ರು ಅಷ್ಟೆಲ್ಲ ಮಾಡೋ ತನಕ ನಾನು ರಂಗೋಲಿ ಹಾಕಿ ನೋಡಿರಿ. ಮಳೆ ಬಂದಿದ್ದ ಸಲ ಅದು ಫುಲ್ಲೆಲ್ಲ ಇದಾಗಿಬಿಟ್ಟಿತ್ತು, ಹಂಗಾಗಿ ಸಿಂಪಲ್ ರಂಗೋಲಿ ಹಾಕಿ ನೋಡಿರಿ ಫ್ರೆಂಡ್ಸ.
ಹ್ಞೂ ಗಾಡಿ ಎಲ್ಲ ತೊಳೆದು ಬಂದ್ರು ನೋಡ್ರಿ. ನಾ ರಂಗೋಲಿ ಹಾಕಿನ್ರಿ ಈಗ. ಅವ್ರು ಮೈ ತೊಗೋತಾರೆ, ನಾ ಆಮೇಲೆ ತೊಗೋತೀನಿ. ಅವ್ರ ಮೈ ತೊಗೊಂಡು ದೇವ್ರ ಪೂಜೆ ಮಾಡೋರಿ.
ಹ್ಞೂ, ಬಾಯ್ ಬಾಯ್.
ಪೂಜೆ ಮಾಡೋದು ತೋರಿಸ್ತೀನಿ ರೀ. ನಾನು ಪೂಜೆ ಮಾಡೋದು ಬೇರೆ, ಅವ್ರದ್ದು ಮಾಡೋದು ಬೇರೆ. ಮೈ ತೊಗೊಂಡ್ರೆ ಲೇಟ್ ಆಗ್ಲತ್ತದ. ಅವರು ಹೋಗ್ಬೇಕು ಮಾಡ್ತೀನಿ ರೀ ಫ್ರೆಂಡ್ಸ್ ನಾ ದೇವ್ರ ಪೂಜೆ ಅದು. ಫ್ರೆಂಡ್ಸ, ಯಜಮಾನ್ರು ನಾವು ಅಲ್ಲಿ ತಿಕ್ಕೊಳಕತ್ತಿದ್ದೇವೆ ನೋಡ್ರಿ. ಅಪರೂಪಕ್ಕೆ ಜೋಡಿ ಮ್ಯಾಗ ಅಲ್ಲಿ ತಿಕ್ಕೊಂಡಂಗೆ ಆಗ್ಯದ ನೋಡ್ರಿ ಫ್ರೆಂಡ್ಸ. ಎದ್ದಿರಲ್ಲಲ್ರಿ, ಮಕ್ಕೊಂಡಿರ್ತಿದ್ದ. ಅದಕ್ಕೆ ನಾನು ಅವ್ರ ಜೊತೆ ಎದ್ದಿನ ಹತ್ರ ಅಲ್ಲಿ ತಿಕ್ಕೊಳಕತ್ತಿ ನೋಡ್ರಿ ಇಬ್ಬರು ಕೂಡಿ. ಅಪರೂಪಕ್ಕೆ ಇದೊಂದು ಇದು ಇದ್ದಂಗೆ ನೋಡ್ರಿ. ಹೆಂಗೆ ಕಾಣ್ಸಕತ್ತೀರಿ ಇಬ್ರು ಅಲ್ಲಿ ತಿಕ್ಕೊಂತ. ಜಳಕ ಮಾಡ್ತಾರೆ ನೋಡ್ರಿ ಈಗ. ತಣ್ಣ ನೀರೇ ತಕ್ಕೋತಾರೆ, ಬಿಸಿನೀರು ತೊಗೊಳಲ್ರಿ. ಮಾಳೆಂದ ಮೂರು ವರ್ಷ ಐತಿಲ್ರಿ ಹಾಕೊಂಡು. ಹಾಂ, ಮೂರು ವರ್ಷ ಹಿಡ್ದು ಮುಂಜಾನೆ ಸಂಜೆ ಮಾಡಿ ಎರಡು ಟೈಮ್ ಬಿಸಿ ತಣ್ಣ ನೀರು ರೀ. ಏನಂತಾರೆ, ಚಳಿಗಾಲ ಇರಲಿ ಮಳೆಗಾಲ ಇರಲಿ ಏನೇ ಇರಲಿ ಬಿಸಿ ನೀರು ಒಟ್ಟು. ಮಳೆ ಬಂದ್ರೂ ಮಳೆಗೆ ಮೈ ತೊಗೊಂಡು ಬರ್ತಾರೆ ತಣ್ಣ ನೀರಲ್ಲಿ. ಎರಡು ಟೈಮ್ ಮುಂಜಾನೆ ಸಂಜೆ ಮಾಡಿ ಎರಡು ಟೈಮ್ ಮೈ ತೊಗೋತಾರೆ ಅವ್ರು. ಪೂಜೆ ಸಲಿಂದ, ಅಯ್ಯಪ್ಪ ಸ್ವಾಮಿ ಪೂಜೆ ಸಲಿಂದ ಎರಡು ಟೈಮ್ ಮೈ ತೊಗೋತಾರೆ ರೀ. ಇವಾಗ ಮೈ ತೊಗೊಂಡು ಪೂಜೆ ಮಾಡ್ತಾರೆ ಅವ್ರು. ಅವ್ರದಾಗ ನಾ ತೊಗೋತೀನಿ ರೀ, ಲೇಟ್ ಆಗ್ಲಕತ್ತದ ಈಗ ಆಲ್ರೆಡಿ ಅವ್ರಿಗೆ. ಏನು ಮಾರಿ ತೊಗೋತಾರೆ ಅನ್ಬೇಡ್ರಿ, ಮೈ ತೊಗೋತಾರೆ ಈಗ ಅವ್ರು. ಫ್ರೆಂಡ್ಸ್, ಅವ್ರು ಪೂಜೆ ಅಯ್ಯಪ್ಪ ಪೂಜೆ ಮಾಡ್ಕೊಳತ್ತಾರೆ. ನಾ ಏನೋ ಮೈ ತೊಗೊಂಡು ದೇವ್ರ ಪೂಜೆ ಮಾಡಿರಲ್ರಿ. ಅದಕ್ಕೆ ದೀಪ ಹಚ್ಚಿ ಉದ್ಬತ್ತಿ ಹಚ್ಚಿ ಅವ್ರು ಕಂಪಲ್ಸರಿ ಮಾಡ್ತಾರೆ ರೀ. ಆಮೇಲೆ ನಾನು ದೇವ್ರ ಪೂಜೆ ಮಾಡ್ತೀನಿ.
ಓಂ ಗಣಪತೇ ನಮಃ. ಸುವರ್ಣ ಸ್ವಾಮಿ ನಮಃ. ಕಂಠಾಯ ನಮಃ. ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಶ್ರೀ ವೀರಭದ್ರೇಶ್ವರಾಯ ನಮಃ. ಗಣೇಶಾಯ ನಮಃ. ಕಾಳಿಕಾದೇವ್ಯಾಯ ನಮಃ. ಓಂ ಗಣಪತೇ ನಮಃ. ಸುಖಕರ್ತಾ ದುಃಖಹರ್ತಾ ವಾರ್ತಾ ವಿಘ್ನಾಚಿ ದುರ್ವಿ ಪೂರ್ವಿ ಪ್ರೇಮ ಕೃಪಾ ಜಯಾಚಿ ಸರ್ವಾಂಗಿ ಸುಂದರ ಉಡ್ಸೆ ನೂರಾಚಿ ಕಂಠಿ ಜಳಕೆ ಮಾಳ ಮುಕ್ತಾ ಫಳಾಚಿ. ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ ಹೋ ಶ್ರೀ ಮಂಗಲಮೂರ್ತಿ ದರ್ಶನ ಮಾತ್ರೆ ಮನ ಕಾಮನಾ ಪೂರ್ತಿ. ಜಯ ದೇವ ಜಯ ದೇವ. ರತ್ನ ಖಚಿತ ಪೌರಾ ತುಜಿ ಗೌರಿ ಕುಮರ ಚಂದನಾಚಿ ಊಟಿ ಕುಂಕುಮ ಕೇಶರ ಹಿರೇ ಜಡಿತ ಮುಕುಟ ಶೋಭ ತ್ವಬರ ಗುಣಸುಂಟಿ ನೂಪುರೆ.
ನಾನು ಮೈ ತೊಗೊಂಡ್ರಿ ಫ್ರೆಂಡ್ಸ್. ಯಜಮಾನ್ರು ನೋಡ್ರಿ ಯಾವ ರೇಂಜಿಗೆ ತಯಾರಾಗ್ಯಾರಿ. ಯಾವ ಪೊರ್ಗಳು ನೋಡ್ತಾವನ್ರಿ ಹಂಗೆ ತಯಾರಲ್ಲಕ್?
ನೀನೇ ಇದ್ದಲ್ಲ ನೋಡ್ಲಿಕ್ ಮನ್ಯಾಗ ಪೂರ್ವಗಳೇ ನೋಡ್ಬೇಕು.
ಇಲ್ಲ, ಮತ್ತೆ ಯಾರು ನೋಡಿ ಪೊರ್ಗಳು ನೋಡ್ತಾರೇನಂದ್ರೆ ಅದಕ್ಕೆ ಹೆಂಗೆ ತಯಾರಾಗ ಹೊಂಟಿರಲ್ಲ.
ಈ ತರ ತಯಾರಾದ್ರ ಪೂರ್ವಗಳು ನೋಡ್ತಾರ ಅಂತ ಕೇಳ್ರಿ ನೀವು. ದೇವ್ರ ನೋಡ್ಬೇಕು ನಮಗ.
ದೇವ್ರಾದ್ರ ನೋಡ್ತಾರಲ್ರಿ, ಪೊರ್ಗಳು ಮಾಡೋದು ಬೇಡ, ದೇವ್ರು ನೋಡಿದ್ರೆ ಸಾಕು ನಾವು ಮ್ಯಾಗಿಂದು. ಟ್ರಿಪ್ ತಯಾರಾಗ್ಯಾರ ನೋಡ್ರಿ ಫ್ರೆಂಡ್ಸ್. ನೋಡ್ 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 ನೋಡ್ರಿ, ನೀವು ನೋಡ್ಕೊ ತಲೆ ಹಿಕ್ಕೊಳಕತ್ತಾರ ನೋಡ್ರಿ. ಕರಡಿ ಇಲ್ರಿ ನಮ್ಮನೆ.
ಹ್ಮ್ ಸೂಪರ್. ರೂಮಾಲ್ ಇಲ್ಲ ನಂದು.
ನಂಬರ್ ಒಗದಾಕಿನಲ್ಲ. ಮತ್ತೇನು ಮತ್ತೆ ನಿಮ್ಮ ಪರ್ಸ್ ರೀ, ಮನ್ನಿಂದಿನ ಪರ್ಸ್ ಬಿಟ್ಟು ಹೋಗಿರಿ ನೆನಪಾರಿ.
ಏನೋ ಕೊಡಲ್ಲ ನೋಡ್ರಿ ಈಕಿ ಅಂತೀರಲ್ರಿ. ಹ್ಞೂ
ದರ್ಬಾಡ್ದಾಗ ಎಲ್ಲ ನಾನೇ ತರಕ ಆಗ್ಬೇಕು.
ಇವ್ರು ಹೋಲಕತ್ರ ಅಂದ್ರೆ ಇವ್ರು ನೋಡೋದೇ ಒಂದು ಇದು ಇರ್ತದ್ರಿ ನಮಗೆ. ಎಲ್ಲಿ ಏನೇನು
ನಮ್ದು ಇದ್ರೊಳಗೆ ಏನೋ ತರಕಿರ್ರಿ.
ಹ್ಞೂ ನಮ್ಮ ಇಜ್ಜಿನ ಹಂಗೆ ಏನೋ ಎದ್ದಿಲ್ರಿ ಅವ ಫುಲ್ ಎದ್ದು ಪಪ್ಪ ಟ್ರಿಪ್ ಹೊಂಟ್ರ ಅವ ಕೇಳೋಣ ಎದ್ರ ಪುಪ್ಪು ಇಲ್ಲಿ ಪುಪ್ಪು ಇಲ್ಲಿ
ಇಲ್ಲ, ಬಾಯ್ ಬಂಗಾರಿ, ಬಾಯ್. ನಾವು ಹೋಗಿ ಬರ್ತೇವೆ, ಚೇಂಜ್ ಮಾಡಿ ಬರ್ತೇವೆ. ಬಾಯ್ ಬಾಯ್ ಸರ್.
ಹೆಂಗೆ ಹೆಂಗೆ ಓಡ್ತಾರ ನೋಡ್ರಿ. ಯಾವಾದ್ರ ತರಿ ನಿಮ್ಮ ಬಟ್ಟೆ ಹೆಂಗೆ ಒಗಿಬೇಕ್ರಿ ನಾವು ಬ್ರಷ್ ನೀವು ತೊಗೊಂಡು ಹೋದ್ರ ನೋಡಿ ನೋಡ್ರಿ ಈಗ ಯಾ ಗತಿ ಮಾಡ್ರಿ ಗಾಡಿ ತೊಳೆದು ಬಟ್ಟೆ ಹೆಂಗೆ ಒಗಿಬೇಕ್ರಿ. ಯಾವಾದ್ರಿ ಫ್ರಿಜ್ ಮ್ಯಾಗ ರೀ ಫ್ರೆಂಡ್ಸ. ಅವ್ರು ಇದು ಕೊಟ್ರ ಏನೋ ಕೇಳಿದ್ರಿ ಅವರು ಸ್ಕೂಲ್ ಕೊಟ್ಟ. ಅವ್ರು ಅಯ್ಯಪ್ಪ ಸ್ವಾಮಿ ಗಾನ ಹಚ್ಚಿದ್ರಿ, ಗಾನ ಹಚ್ಕೊಂಡೆ ಹೋಗ್ತಾರೆ ಅವರು ಅಯ್ಯಪ್ಪ ಸ್ವಾಮಿದು. ಹಂಗಾಗಿ ವಾಯ್ಸ್ ಓವರ್ ಹಾಕಕತ್ತಿ ನೋಡ್ರಿ, ಅಲ್ಲಿ ಮಾತಾಡಲಿಲ್ಲ ಅವ್ರು ಹಾಡು ಹಚ್ಚಾರ ಅಂತೇಳಿ. ಸೊ ಹೋಗಿ ಹೋಗಿ ನೀ ಬಾಯಿ ಎಲ್ಲತ್ತಿದ್ರು ಹೋಗಿ ಪೂಜೆ ಅದು ಮಾಡಂತ ಹೇಳಕತ್ರಿ ಯಜಮಾನ್ರು. ಅದಕ್ಕೆ ನಗು ನಗು ಹೊಂಟಿತ್ರಿ ಫ್ರೆಂಡ್ಸ. ಬಾಯ್ ಮಾಡಿದಾರೆ ಅವ್ರು. ಟ್ರಿಪ್ ಹೊಂಟಾರ ನೋಡ್ರಿ ಇವಾಗ ಅಕ್ಕಲ್ಕೋಟೆ ಹೊಂಟಾರ ಅವರು. ಬೆಳಗ್ಗೆ ಹೋಗಿ ಚೇಂಜ್ ಮಾಡಿ ಬರ್ತಾರೆ ರೀ ಫ್ರೆಂಡ್ಸ. ಏನೋ ಹುಡುಗರಂತ ಎದ್ದಿದ್ದಿಲ್ಲ ರೀ, ಅವ್ರಿಗೆ ಬಾಯ್ ಮಾಡಿ ನಾನು ಒಳಗೆ ಹೊಂಟೀನಿ ರೀ ಫ್ರೆಂಡ್ಸ್. ಹೊಂಟಾರ ನೋಡ್ರಿ ಅವರು. ನಾನು ದೇವ್ರ ಪೂಜೆ ಮಾಡ್ಬೇಕು ಈಗ. ನಂಬರ್ ಸ್ಟಾರ್ಟ್ ಆಗ್ತಾರೆ ಅವ್ರು. ಯಜಮಾನ್ರು ಟ್ರಿಪ್ ಹೋಗ್ತಾರೆ ಈಗ, ನಂಬರ್ ಸ್ಟಾರ್ಟ್ ಆಗ್ತಾರೆ ಇವಾಗ. ದುಕಾನ್ ಹಚ್ಬೇಕು ಈಗೆಲ್ಲ. ಪಿಲ್ಲು ಒಬ್ಬಕ್ನೇ ಎದ್ದಾಳ್ರಿ. ನಾ ದೇವ್ರ ಪೂಜೆ ಮಾಡ್ಬೇಕ್ರಿ ಈಗ. ನೋಡಿರಿ ಫ್ರೆಂಡ್ಸ, ಸಂಡೇ ದೇವ್ರ ಪೂಜೆ ಎಲ್ಲ ಕಂಪ್ಲೀಟ್ ಆಯ್ತು ನೋಡಿರಿ. ದೇವ್ರ ಪೂಜೆ ಮಾಡ್ದೆ ಇಷ್ಟ ತನಕ ಸಿಂಪಲ್ ನೋಡಿರಿ. ದುಕಾನು ಮಾಡ್ದೆ, ಹೊಸ್ತಿಲ್ ಪೂಜೆ ಅದೆಲ್ಲ ಮಾಡೀನಿ ರೀ ಈಗ. ದೇವ್ರ ದೇವ್ರ ಪೂಜೆ ಮಾಡಲಾರ್ದೆ ಒಂದನೇ ನೀರನ್ನು ಕುಡಿಯಲ್ಲ ರೀ ಯಜಮಾನ್ರು. ನಾವು ಮುಂಜಾನೆನೂ ಕುಡಿಯಲ್ಲ ರೀ ದೇವ್ರ ಪೂಜೆ ಮಾಡ್ಲಾರ್ದೆ, ಸಂಜೆ ಮಾಡಿ ದೇವ್ರ ಬಳಿ ದೀಪ ಹಚ್ಚಲಾರ್ದೇನು ಕುಡಿಯಲ್ಲ ರೀ. ಅವ್ರಂತರೂ ಒಮ್ಮೊಮ್ಮ ರಾತ್ರಿ ಬಾರ ಒಂದು ಬಂದು ಪೂಜೆ ಮಾ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ಕೊಂಡು ಅವಾಗ ನೀರು ಕುಡಿತಾರೆ. ಆ ಹೊತ್ತು ಮುಳುಗಿ ಆರಾಯ್ತು ನೋಡ್ರಿ, ಆರು ಮುಂದೆ ಒಟ್ಟು ನೀರೇ ಕುಡಿಯಲ್ಲ ಅವ್ರು. ಪೂಜೆ ಆಲಾರ್ದೆ, ಮೈ ತೊಗೊಲಾರ್ದೆ, ಪೂಜೆ ಆಲಾರ್ದೆ ಒಂದೇ ನೀರು ಕುಡಿಯಲ್ಲ ರೀ. ಬಂದು ಬಳಕೆ ಮಾಡ್ತಾರೆ. ಅಲ್ಲೆಲ್ಲರಿ ಸಿಕ್ತು ಬಾತ್ರೂಮ್ ಅದ ಅಂದ್ರೆ ತೊಗೊಂಡು ಮಾಡ್ತಾರೆ. ಇವರಿಗೆಲ್ಲ ಎಬ್ಬಸ್ತೀನಿ ರೀ ಫ್ರೆಂಡ್ಸ. ಇವತ್ತು ಸಂಡೇ ಇರೋದ್ರಿಂದ ನಾನು ಲೇಟ್ ಮಾಡಿ ಹೋಗ್ತೀನಿ ರೀ ಕೆಲ್ಸಿಗೆ. ಅದಕ್ಕಾಗಿ ಇವರಿಗೆಲ್ಲ ರೆಡಿ ಮಾಡಿಟ್ಟು ಹೋಗ್ತೀನಿ. ಮೈ ತೊಳೆದು, ಬಟ್ಟೆ ಒಗೆದು, ಬಾಂಡೆ ತಿಕ್ಕಿ ಎಲ್ಲ ಮನ್ಯಾಗ ಕೆಲಸ ಮುಗಿಸ್ಕೊಂಡು ಹೋಗಿ ಅಲ್ಲೇ ಕೆಲಸ ಮುಗಿಸ್ಕೊಂಡು ಬರ್ತೀನಿ ರೀ. ಯಾಕಂದ್ರೆ ಅಲ್ಲಿಂದ ಕೆಲಸ ಮಾಡಿ ಬಂದಲ್ರಿ ಮತ್ತು ನಂಗೆ ಒಲ್ಲೆ ಅನಿಸ್ತು ಕೆಲಸ ಮಾಡ್ಲಿಕ್ಕೆ. ಅದಕ್ಕೆ ಇವತ್ತು ಹೆಂಗೋ ಲೇಟ್ ಅದ್ರಿಲ್ಲ ಅಂದ್ರೆ ಡೈಲಿ ಏಳಕ್ಕೆ ಏಳುವರೆಗೆ ಹೋಗ್ತಿದ್ರಿ, ಇವತ್ತು ಎಂಟೂವರೆ ಒಂಬತ್ತಕ್ಕೆ ಹೋಗ್ಬೇಕು ರೀ. ಹಂಗಾಗಿ ಮನೆಯದೆಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ತೀನಿ ರೀ ಫ್ರೆಂಡ್ಸ. ಇವಾಗ ದುಕಾನು ಎಲ್ಲ ಹಚ್ತೀನಿ ರೀ, ಎಲ್ಲ ಇಡ್ಬೇಕು ರೀ. ಎಲ್ಲ ನೋಡಿರಿ, ಎಲ್ಲ ಒಂದೊಂದು ಹಚ್ಕೋತೀನಿ ರೀ.
ಏ ಹೇಳ್ರಿ, ಏನ ಕೆಲಸ ಮಾಡಿ ಕೆಲ್ಸಕ್ಕೆ ಹೋಗ್ಬಾರ್ದು. ಹಾಂ, ವೀರು ಪಿಲ್ಲು ವಿಚ್ಚು ಹ್ಯಾಂಗ ಮಕ್ಕೊಂಡಾರ ನೋಡ್ರಿ ಮೂರು ಮಂದಿ. ಹಾಂ, ಯಾವ ನಾನು ಕೆಲ್ಸಕ್ಕೆ ಹೋಗ್ಬೇಕಲ್ಲೇ, ಪಟ್ ಪಟ ಕೆಲಸ ಮಾಡಿ ಹೋಗ್ತೀನಿ. ಗುಂಡಿ ಬಂಗಾರಿ ನೋಡಿ ನೋಡ್ರಿ ಹ್ಯಾಂಗೆ ಕೌದಿ ಹೊಚ್ಕೊಂಡು ಹೊಚ್ಕೊಂಡು ಮಕ್ಕೋತಾರೆ. ಏ ಗುಂಡ ಗುಂಡಮ್ಮ, ಕೆಲ್ಸಕ್ಕೆ ಹೋಗ್ಬಾರ್ದು, ಪಟ್ಟಿ ಅದು ಒಗ್ದು ಹೋಗ್ತೀನಿ. ನಾವು ಒಣಗ್ತಾವಿಲ್ಲ ಒಣಕಲ್ಲ. ಇದು ನೋಡ್ರಿ, ಇದು ರಾಜ ಹುಲಿ ಹ್ಯಾಂಗ ಮುಕ್ಕೊಂಡದ. ಎದ್ರ ಪ್ಲಾನ ಕೇಳದಾರ ಪಪ್ಪಾಗ್ಯಾರ. ವಿಜುಗುಂಡಿ ಏ ಹೇಳ್ರಿ ಹೇಳ್ರಿ ಪಟ್ ಪಟ, ಸರ್ಪ್ರೈಸ್ ಅದ ನಿಮ್ಗೆ, ಹೇಳ್ರಿ. ಸರ್ಪ್ರೈಸ್ ಸರ್ಪ್ರೈಸ್ ವಿಚ್ಚು ಸರ್ಪ್ರೈಸ್. ಪಪ್ಪ ಎಲ್ಲರು ನೀನು ಬಿಟ್ಟು ಹೋದ್ರ ಪಪ್ಪ ಬಿಟ್ಟು ಹೋದ್ರ ಟ್ರಿಪ್ಪಿಗೆ ಹೇಳ್ರಿ. ನೋಡ್ರಿ ಹಾಕಿ ಕೌದಿ ಹೊಚ್ಕೊಂಡು ಹೊಚ್ಕೊಂಡು ಮಕ್ಕತ್ತಾರ ಇವತ್ತು ಐತಾರದ. ಯಾವಾಗ ಮೈದ ತಕ್ಕೊಳತ್ರಿ ಹೇಳ್ರಿ, ಮಧ್ಯಾಹ್ನ ಮಕ್ಕೊಳತ್ತೀರಿ. ಯಾವ ಮಾಡ್ತಾರೆ ನೋಡ್ರಿ ಟೈಮ್ ಪಾಸ್. ನೋಡ ಕಡೆ ಫ್ರೆಂಡ್ಸ ನೋಡ್ರಿ, ಅವರು ಮೈ ತಕೊಂಡು ಈಗ ಪೂಜೆ ಮಾಡತ್ತಾರ ಅಯ್ಯಪ್ಪ ಸ್ವಾಮಿದು. ಅಂದ್ರೆ ಇದು ಹೇಳ್ತಾರೆ ಅವರು. ಸೊ ಇದೇನು ತೋರ್ಸಕತ್ತಾರ ಅಂತ ಅನ್ಕೋಬೇಡ್ರಿ. ನಮ್ಮ ಮಕ್ಳಿಗೆ ನಾವು ಹ್ಯಾಂಗ ರೀತಿ ಬೆಳೆಸ್ತೀವಿ ಅದೇ ರೀತಿ ಇರ್ತಾರೆ. ಬಟ್ ನಮ್ಮ ಸಂಸ್ಕೃತಿ ಯಾವಾಗಲೂ ಬಿಟ್ಕೊಡ್ಬಾರ್ದು ರೀ. ದೇವ್ರ ನಂಬಿಕೆ ವಿಶ್ವಾಸ ಇವೆಲ್ಲ ಯಾವತ್ತೂ ಬಿಟ್ಕೊಡ್ಬಾರ್ದು ಅವರಿಗೆ.
ಓಂ ಶ್ರೀ ಸ್ವಾಮಿ ಶರಣಮಯ್ಯಪ್ಪ. ಶಂಕರಾಯ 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 ಮಂಗಲ, ಶಂಕರಿ ಮನೋಹರಾಯ ಶಾಶ್ವತಾಯ ಗುರುವರಾಯ ಮಂಗಳಂ, ಮಂಗಲತ್ರಯ ಮಂಗಲ, ರಾಜಾರಾಮ ಮಂಗಲ, ರಾಮಕೃಷ್ಣ ಮಂಗಲಂ, ಅಯ್ಯಪ್ಪ ಮಂಗಲ, ಮಣಿಕಂಠ ಮಂಗಲಂ, ಶಬರೀಶ ಶಾಸ್ತಾಯ ಮಂಗಲಂ ಮಂಗಲಂ
ಫ್ರೆಂಡ್ಸ, ಈಗ ಇಷ್ಟು ಬಾಂಡೆ ತೊಳಿಬೇಕ್ರಿ. ಇಷ್ಟು ಬಾಂಡೆ ತೊಳಿ ಕಿಚನ್ ತೊಳಿ ಒರೆಸ್ಬೇಕು. ಬಾಂಡೆ ತೊಳಿಬೇಕಂದ್ರೆ ಇವು ಖಾಲಿ ಮಾಡ್ಬೇಕ್ರಿ. ಇವು ಖಾಲಿ ಮಾಡ್ಬೇಕಂದ್ರೆ ನಾವು ಊಟ ಮಾಡ್ಬೇಕ್ರಿ ಮೊದಲ. ಅನ್ನ ಪಲ್ಯ ಅದು ನೋಡ್ರಿ, ಇವು ಖಾಲಿ ಮಾಡ್ಬೇಕು ತಿಕ್ಬೇಕಂದ್ರೆ ನಾವು ಊಟ ಮಾಡ್ಬೇಕ್ರಿ ಮೊದಲು. ಅಲ್ಲ ನೋಡಿ ಬರ್ರಿ ಫ್ರೆಂಡ್ಸ, ರಾತ್ರಿಗಿನ ಚೌಳಿಕಾಯಿ ಪಲ್ಯ ರೀ. ಅನ್ನ ನೋಡಿ ನೀನು ರಾತ್ರಿ ಮಾಡಿದ್ನಲ್ರಿ, ಅದೇ ಚೌಳಿಕಾಯಿ ಪಲ್ಯ ಅನ್ನ ಊಟ ಮಾಡಮ್ ಬರ್ರಿ. ಯಾರಾಗ್ಯಾರ ಇವರಿಬ್ರು? ಜಾಯನ್
ಸಾಲಿಗೆ ಹೊಂಟಿದ್ದೆ.
ಸಾಲಿ ಇವತ್ತು ಸಂಡೇ ಅದ, ಅಪ್ಪಲ್ ಸಾಲಿಗೆ ಓದ್ತಿರ್ಬೇಕು.
ಕರ್ಲಿ.
ಊಟ ಮಾಡಮ್ ಬರ್ರಿ.
ಊಟ ಮಾಡಿ.
ಟೈಮ್ ನೋಡ್ರಿ ಏಳುವರೆ ಆಗ್ಯದ. ಬರ್ರಿ ಫ್ರೆಂಡ್ಸ ಊಟ ಮಾಡಮಿ. ರಾತ್ರಿಗಿನ ಚೌಳಿಕಾಯಿ ಪಲ್ಯ ಅನ್ನ. ಅಕ್ಕಿನ ಮೇಕಪ್ ಮಾಡ್ಕೊಳತ್ತಾರ, ನಾ ಇವತ್ತಿನ ಹಚ್ಕೊಂಡು ಅವ ಬರ್ತಾರೆ ಉಳ್ಳಕ್ಕ.
ಹೋತಿ.
ನಾನು ಇವ್ರ ಜೊತೆ ಊಟ ಮಾಡತ್ತೀನಿ ರೀ.
ಮಾ.
ಅವ್ರೇನು ಬೆಳ ಬೆಳಗ್ಗೆ ಕೂಳು ತಿಲ್ಲತ್ತಾರ ತನ್ಬೇಡ್ರಿ. ಹ್ಞೂ, ಮುಂಜಾನೆ ಊಟ ಬೇಕ್ರಿ ಪಾರಗಳಿಗೆ.
ಬೆಳಗ್ಗೆ ಬೆಳಗ್ಗೆ ಚಾ ಬಿಸ್ಕಿಟ್.
ಹ್ಞೂ, ಏನು ತಿನ್ನಲ್ಲ ಹಂಗೆಲ್ಲ, ಊಟನೇ ಬೆಸ್ಟ್. ಸೊ ನಾನು ಕೆಲ್ಸಕ್ಕೆ ಹೋಗ್ತೀನಲ್ರಿ, ಅದಕ್ಕೆ ಊಟ ಮಾಡಕತ್ತೀನಿ. ಲೇಟ್ ಮಾಡಿ ಬರ್ತೀನಲ್ರಿ, ತಾಕತ್ ಬೇಕಲ್ರಿ ಅಂದ್ರೆ ಅದಕ್ಕೆ ಇವ್ರ ಜೊತೆ ಊಟ ಮಾಡತ್ತೀನಿ. ರಾತ್ರಿಗಿಂದ ರೀ ಬಾ, ನೀವು ಬೇಕು.
ಬಾ.
ಇದನ್ನು ಫ್ರೆಂಡ್ಸ್ ಎಲ್ಲ ಕೆಲಸ ಮಾಡೋದು ನೋಡ್ರಿ. ಇದಿಷ್ಟು ಬಟ್ಟೆ ರೀ, ಈಗ ಅಲ್ಲಿಷ್ಟು ಬಟ್ಟೆ ಫುಲ್ ಯಜಮಾನ್ರ ಬಟ್ಟೆ ಇದ್ದು ರೀ. ಟ್ರಿಪ್ ಹೋಗಿ ಬಂದಿರಲ್ರಿ, ಜಾಸ್ತಿ ಏನು ಹಾಕಲ್ರಿ ಅವರು, ಅಷ್ಟು ಕಮ್ಮಿ ಇದ್ರು ಅಂದ್ರೆ ಟವಲ ಅದು ಇದು ಎಲ್ಲ ಭಾಳ ಇದ್ದು. ಎಷ್ಟೋ ತನಕ ಒಗದ್ರಿ ಫ್ರೆಂಡ್ಸ. ಬಟ್ಟೆ ಒಗೆದು ಮನೇನು ಒರೆಸ್ಕೊಂಡ್ರಿ, ಪರ್ಚಿ ಒರೆಸ್ಕೊಂಡ್ರಿ, ಇದಿಷ್ಟು ಗ್ಯಾಸ್ ಒರೆಸ್ಕೊಂಡ, ಮತ್ತು ಇಷ್ಟು ಭಾಂಡೆ ತಿಕ್ಕೊಂಡ್ರಿ. ಎಂಟೂವರೆ ಆಗ್ಯದ ನೋಡ್ರಿ ಟೈಮ್. ಎಂಟೂವರೆನ ಆಗಿಲ್ಲ ನಾ, ಎಂಟು ಹದಿನೈದು ನಿಮಿಷ ಆಗ್ಯದ. ಎಷ್ಟು ಕಿಚನ್ ಒರೆಸ್ಕೊಂಡು ಪೂಜೆ ಮಾಡೀನಿ ರೀ. ಮತ್ತು ಕೆಲ್ಸಕ್ಕೆ ಹೋಗಿ ಬಂದು ಅಡುಗೆ ಮಾಡ್ತೀನಿ. ಈಗೇನು ಪರ್ಗೊ ಉಂಡವ್ರಿ, ಊಟ ಗೀಟ ಏನು ಕೇಳಲ್ರಿ. ಕೆಲ್ಸಕ್ಕೆ ಹೋಗಿ ಬಂದಾಗ ಮತ್ತೆ ಅಡುಗೆ ಮಾಡೋದಿರ್ತದೆ ನೋಡ್ರಿ ಫ್ರೆಂಡ್ಸ್. ಸಂಡೇ ಯಪ್ಪ ನಾ ಹೋಗ್ಬರ್ಲಿ. ಹಾಂ
ಹಾಲು ಕೊಡ್ತೀನಿ.
ನೋಡಿ ಬರ್ನ ಕೊಡ್ತೀನಿ ನೋಡಿ. ಇಷ್ಟೆಲ್ಲ ಬಟ್ಟೆ ಮಡ್ಚಿ ನೋಡ್ರಿ. ನಾನು ಕೆಲಸ ಮಾಡತನ ನಮ್ಮ ಪಿಲಿ ಇಷ್ಟೆಲ್ಲ ಬಟ್ಟೆ ಮಡಚಿ ಮ್ಯಾಗ ಇದು ಮಾಡಿ ಇಟ್ಟಾಳ್ರಿ, ಹೆಲ್ಪ್ ಮಾಡ್ತಾಳ್ರಿ. ಇವಿಷ್ಟು ಇವಿಷ್ಟು ಬಟ್ಟೆ ಮಾಡ್ತಾರೆ ಫುಲ್ಲು ಚಂದ. ಅದಷ್ಟೇ ಬರತನ. ಹಾಂ ನಾವು ಕೊಡ್ತೀನಿ, ಬರ್ನ ಕೊಡ್ತೀನಿ.
ನನಗ ಹಾಲು ಕೊಡ್ತೀನಿ.
ನಂಗೆ ಕೆಲಸ ಲೇಟ್ ಆಗಲ್ಲ.
ನಾ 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 ನಂಗೆ ಕೊಟ್ಟು ಕಳ್ಸಿ ಹೋಗು.
ಕೊಟ್ಟು ಹೋಲಿ ಆಯ್ತು ರೀ. ಹಾಲು ಕುಡಿತಾರಂತ್ರಿ ಅಪ್ಪ, ಹಾಲು ಕುಡಂಗೆ ಅದನ್ನು ಹಾಲು ಕೊಡ್ತೀನಿ ರೀ ಫ್ರೆಂಡ್ಸ. ಮತ್ತು ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ, ನಮ್ಮ ಯಜಮಾನ್ರು ಟ್ರಿಪ್ ಹೋದ್ರಲ್ರಿ, ಹ್ಯಾಂಗೆಲ್ಲ ಮಾಡಿ ಹೋದ್ರ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಇಷ್ಟ ಆದ್ರೆ, ನಮ್ಮದು ಡೈಲಿ ರೂಟೀನ್ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಫ್ಯಾಮಿಲಿಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಯಾರ್ಯಾರೆಲ್ಲ ವಿಡಿಯೋ ನೋಡ್ರಿ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಮುಂದಿನ ಬ್ಲಾಗ್ ಸಿಗಮ್ರಿ ಫ್ರೆಂಡ್ಸ. ಬಾಯ್ ಫ್ರೆಂಡ್ಸ್. ಸಂಡೇ ಸಂಡೇದು ಬ್ಲಾಗ್ ಎಂಡ್ ಮಾಡ್ತೀನಿ ರೀ. ಮತ್ತೆ ಬಂದು ಬಳಕ ಸ್ಟಾರ್ಟ್ ಮಾಡ್ತೀನಿ ರೀ. ಅದು ಮತ್ತೆ ನಾಡ್ದು ಹಾಕ್ತೀನಿ ರೀ. So bye friends.
bye.